ಕಾವೇರಿ ಕೃಷ್ಣಾ ನದಿ ಸೇರಿದಂತೆ ರಾಜ್ಯದ ಹನ್ನೆರಡು ನದಿಗಳ ನೀರು ಕುಡಿಯೋದಿಕ್ಕೆ ಯೋಗ್ಯವಿಲ್ಲ. ಹಂಗಾರೆ ಇನ್ಯಾವ ನೀರು ಕುಡಿಬೇಕು? ಹಳೆ ಮೈಸೂರು ಭಾಗದ ಹಲವು ಜಿಲ್ಲೆಗಳಲ್ಲಿ ಕಾವೇರಿ ನೀರನ್ನು ಕಟ್ಟೆ ಕೆರೆಗಳಿಗೆ ತುಂಬಿಸಿ ಆ ನೀರು ಕೊಳವೆ ಬಾವಿಗಳ ಮೂಲಕ, ಅಂದರೆ ಅಂತರ್ಜಲದ ಹೆಚ್ಚಳದ ಮೂಲಕ ನೀರು ಕುಡಿತಾ ಇದ್ದೀವಿ. ಅದೇ ರೀತಿ ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಆಲಮಟ್ಟಿ ಬಸವಸಾಗರ ಜಲಾಶಯದ ಮೂಲಕ ಕೃಷ್ಣಾ ನದಿ ನೀರನ್ನು ಕುಡಿತಾ ಇದ್ದೀವಿ. ಅವುಗಳ ನೀರೇ ಕಲುಷಿತ ಅಂದಮೇಲೆ ಇನ್ಯಾವ ರೀತಿ ಕುಡಿಯೋದು? ಹಿಂದೆ ಬೆಂಗಳೂರಿಗೆ ನೀರನ್ನು ಸಪ್ಲೈ ಮಾಡ್ತಾ ಇದ್ದಂಥ ತಿಬ್ಕೊಂಡಳ್ಳಿ ಜಲಾಶಯ ಇವತ್ತೇನಾಗದೆ, ಯಾವುದೋ ಕಾರ್ಖಾನೆಗಳ ಕಲುಷಿತ ನೀರನ್ನು ಬಿಡಲಾಗಿ ಅದು ಕುಡಿಯೋದಿಕ್ಕೆ ಯೋಗ್ಯವಿಲ್ಲ ಅಂತೇಳಿ ವರದಿ ಬಂದಿದೆ. ಈ ಹಿಂದೆ ನಮ್ಮ ತಾತ, ನಮ್ಮಪ್ಪ, ನಮ್ಮ ಮುತ್ತಾತಂದಿರು ದಶಕಗಳ ಕಾಲ ಅಲ್ಲ, ಶತಾಯುಷಿಗಳಾಗಿ ಬದುಕ್ತಿದ್ರು. ಕಾರಣ, ಕೊಟ್ಟಿಗೆ ಗೊಬ್ಬರ ಹಾಕಿದ್ದ ಊಟ ಮಾಡ್ತಿದ್ರು, ಪರಿಸರ ಮಾಲಿನ್ಯ ಇರಲಿಲ್ಲ, ಶಕ್ತಿಯುತವಾಗಿದ್ದರು. ಇವತ್ತೇನಾಗಿದೆ? ಯೂರಿಯಾ ಇಪ್ಪತ್ತಿಪ್ಪತ್ತು, ಡಿ ಎ ಪಿ, ರಾಸಾಯನಿಕ ಗೊಬ್ಬರಗಳಿಂದ ನಾವು ಆಹಾರ ಧಾನ್ಯಗಳನ್ನು ಬೆಳೀತಾ ಇದ್ದೀವಿ. ಊಟದಲ್ಲಿ ಸತ್ವ ಇಲ್ಲ. ಒಂದು ಉದಾಹರಣೆ ಹೇಳ್ತೀನಿ ಕೇಳಿ. ಕೋಳಿ ಬಾಡ್ನೆ ಶುರು ಮಾಡಿದ್ರೆ, ಅಂದರೆ ಚಿಕನ್ ಸಾಂಬಾರು ಮಾಡಿದ್ರೆ, ಅವತ್ತಿನ ಕಾಲದಲ್ಲಿ ಊರಿಗೆ ಒಂದೊಂದು ಚಿಕನ್ ಅಂಗಡಿ ಇರಲಿಲ್ಲ. ರಾಮನಗರ ಜಿಲ್ಲೆ ಅಂದರೆ ಇವತ್ತಿನ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಿದ್ಯಲ್ಲ ಈ ಸರ್ಕಾರ, ಚನ್ನಪಟ್ಟಣ ತಾಲೂಕು ಸುಳ್ಳೇರಿ ಗ್ರಾಮ ನಮ್ಮೂರು. ಚನ್ನಪಟ್ಟಣದಲ್ಲಿ ನಾವು ಚಿಕನ್ ತರಬೇಕಾಗಿತ್ತು. ಅವತ್ತು ಯಾರೋ ತರಕಾರಿ ತಕೋ ಹೋದ್ರೋ, ತೆಂಗಿನಕಾಯಿ ತಕೋ ಹೋದ್ರೋ, ರೇಷ್ಮೆ ಗೂಡು ತಕೋ ಹೋದ್ರೋ, ಕೋಳಿ ತರೋರು. ಅವತ್ತು ಒಳಕಲ್ಲಲ್ಲಿ ರುಬ್ಬಿ ಖಾರವನ್ನು ಹಾಕ್ತಾಯಿದ್ರೆ ಘಮ ಘಮ ಅನ್ನೋದು ಆ ಬೀದಿಗೆ. ಆ ಬೀದಿ ಜನಗಳೆಲ್ಲ ಯಾರ ಮನೇಲೋ ಕೋಳಿ ಬಾಡ್ನೆ ಮಾಡ್ತಾವ್ರಲ್ಲ, ಓ ಇವ್ರ ಮನೇಲಿ ಗೂಡು ತಕೋ ಹೋಗಿದ್ರು, ತೆಂಗಿನಕಾಯಿ ತಕೋ ಹೋಗಿದ್ರು, ಅವ್ರ ಮನೇಲೇನು ಅಂತಿದ್ರು. ಇವತ್ತೇನಾಗ್ತಾ ಇದೆ, ಮಿಕ್ಸಿಗಳು ಕತ್ರಿಸಾಕ್ತಾ ಇವೆ, ರುಬ್ತಾ ಇಲ್ಲ. ಅದರಲ್ಲಿರುವಂಥ ಸಾರ ಆ ಸಾಂಬಾರಿಗೆ ಬರ್ತಾ ಇಲ್ಲ. ಅದೇ ರೀತಿ ಇಂದಿನ ಯುವ ಪೀಳಿಗೆನೂ ಅದೇ, ಹದಿನಾಲ್ಕು ಹದಿನೈದು ವರ್ಷಕ್ಕೆ ಇವ್ರಿಗೆ ಯುವಕರಾಗ್ಬಿಡ್ತಾರೆ. ಇಪ್ಪತ್ತೈದು ವರ್ಷದೊಳಗೆ ಇವ್ರು ಮಂಕಾಗೋಯ್ತಾರೆ. ಯಾಕೆಂದರೆ ತಿಂತಾ ಇರೋ ಫುಡ್ ಹಂಗೆ. ಹಿಂದೆ ಮೂವತ್ತು ವರ್ಷ ಆದ್ರೂ ಮದುವೆ ಹೆಣ್ಣು ನೋಡಿ ಮಾ ನಡಿಯಪ್ಪ ಅಂದಿದ್ರೆ ಯಾಕೆ ಈಗಲೇ ಏನೂರು, ಲೇಟ್ ಆದ್ಮೇಲೆ ಯುವಕರಾಗೋರು, ಲೇಟ್ ಆಗೋ ತನಕ ಯುವಕರಾಗೇ ಇದ್ರು, ನೂರು ವರ್ಷ ಬದುಕ್ತಿದ್ರು. ಇವತ್ತೇನಿಲ್ಲ, ಹದಿನಾರು ಹದಿನೇಳು ವರ್ಷಕ್ಕೆ ಯುವಕರಾಗ್ತಾರೆ, ಮೂವತ್ತು ವರ್ಷದೊಳಗೆ ಮುತುಗರಾಯ್ತಾರೆ, ಐವತ್ತು ವರ್ಷದೊಳಗೆ ಬ್ಯಾನರ್ ಹಾಕ್ಕೊಂಡು ಶ್ರದ್ಧಾಂಜಲಿ ಬ್ಯಾನರ್ ಹಾಕೊಂಡು ಮುಂಡ ಮೋಚ್ಕೊ ಹೋಯ್ತಾರೆ. ನಾನು ಹೇಳ್ತಾ ಇರೋದು ಇಷ್ಟೇ, ಯಾವ ಮುಂದಿನ ಪೀಳಿಗೆ ನಮ್ಮ ಮಕ್ಕಳು ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, I A S ಮಾಡಬೇಕು, I P S ಮಾಡಬೇಕು, ಲೆಕ್ಚರ್ ಆಗಬೇಕು, ಒಳ್ಳೆಯ ಸಂಬಳ ತಗೋಬೇಕು ಅಂತೇಳಿ ನಾವು ಕಷ್ಟ ಬಿದ್ದು ದುಡಿತಾ ಇದ್ದೀವೋ ಅಂಥ ಮಕ್ಕಳಿಗೆ ನಾವು ಕೆಟ್ಟ ಪ್ರಪಂಚವನ್ನು ಬಿಟ್ಟು ಹೋಗ್ತೀವಿ. ನಗರೀಕರಣ, ಕೈಗಾರಿಕೀಕರಣದ ಪ್ರಭಾವದಿಂದ ದೊಡ್ಡ ದೊಡ್ಡ ನದಿಗಳಿಗೆ ಕೈಗಾರಿಕೆಗಳ ಕಸ್ಮಲಯುಕ್ತ ನೀರನ್ನು ಬಿಡ್ತಾ ಇದ್ದೀವಿ. ರಸ್ತೆಗಳ ಅಗಲೀಕರಣದ ಹಿನ್ನೆಲೆಯಲ್ಲಿ ಸರ್ಕಾರ ರಸ್ತೆ ಅಕ್ಕಪಕ್ಕ ಇರುವಂಥ ನೂರಾರು ವರ್ಷಗಳ ಇತಿಹಾಸವಿರುವಂಥ ಮರಗಳನ್ನೆಲ್ಲ ಕಡಿದು ಉಂಟಿಸ್ತಾ ಇದೆ. ಈಗ ಹಳೆ ಬೆಂಗಳೂರು ಮೈಸೂರು ರೋಡಲ್ಲಿ ಹೋಗುವಾಗ ನೋಡಿದ್ರೇನೋ ನೀವು, ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣ, ಮೈಸೂರಿಗೆ ಹೋಗುವಾಗ ಎರಡು ಕಡೆಯಿಂದಲೂ ಮರಗಳಿದ್ದು. ಈಗ ನಗರ ಪ್ರದೇಶದಲ್ಲೂ ರಸ್ತೆ ಅಗಲೀಕರಣ ಮಾಡಿ ಮರಗಳಿಲ್ಲ. ಹೊಸ ರಸ್ತೆ ಮಾಡಿದೆಯಲ್ಲ, ಅಲ್ಲೂ ಮರಗಳಿಲ್ಲ. ಇನ್ನು ಒಳ್ಳೆ ಗಾಳಿಯಲ್ಲಿ ಸಿಗ್ತದೆ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ. ಒಳ್ಳೆ ಪ್ರಪಂಚವನ್ನು, ಒಳ್ಳೆ ರಾಜ್ಯವನ್ನು ಎಲ್ಲಿ ಬಿಟ್ಟು ಹೋಯ್ತೀವಿ ನಾವು? ಇವತ್ತು ಹಣ ಸಂಪಾದನೆ ಮಾಡಬೇಕು ಅಂತೇಳಿ ಮಾಡಬಾರ್ದನ್ನೇ ಪ್ರಕೃತಿಗೆ ನಾವು ನೀಡ್ತಾವೆ. ಏನಾದರೂ ಪರಿಸರವೇ ದೊಡ್ಡದು. ಈಗ ಬೆಂಗಳೂರಿನಲ್ಲಿ ಹಲವಾರು ಬಡಾವಣೆಗಳು ಮುಳುಗೋಗ್ತವೆ ಮಳೆ ಜಾಸ್ತಿ ಆದಾಗ. ಹಿಂದೊಮ್ಮೆ ಅವೆಲ್ಲ ಕೆರೆಯಾಗಿತ್ತು. ಮಳೆ ಹೋದಾಗ ಏನು ಮಾಡ್ತವೆ, ನದಿ ನನ್ನ ಜಾಗಕ್ಕೆ ನಾ ಬಂದಿದ್ದೀನಿ, ನೀವು ಜಾಗ ಖಾಲಿ ಮಾಡಿ ಅಂಥೇಳಿ ನೀರು ತುಂಬ್ಕೋತಾ ಇದೆ. ಕಡಿಮೆಗೆ ಯಾವನೋ ಡಗಲ್ಬಾಜಿ ಹಗಲು ದರೋಡೆಕೋರ ನಿವೇಶನಗಳು ಮಾಡತ್ತಾನೆ ಅಂಥೇಳಿ ಅಲ್ಲಿ ಸೈಟ್ ತಗೊಂಡು ಮನೆ ಕಟ್ಟಿರ್ತೀರಿ, ಕಮ್ಮಿ ಕೊಡ್ತಾವನೆ ಅಂತ. ಮಳೆ ಜಾಸ್ತಿ ಆದಾಗ ಪ್ರಕೃತಿ ಮಾತೆ ಅದರ ಕೆಲಸವನ್ನು ಅದು ಮಾಡ್ತದೆ. ಹಂಗಾಗಿ ಇನ್ನಾದರೂ ದಯವಿಟ್ಟು ಪ್ರಕೃತಿ ಬಗ್ಗೆ ಗೌರವ ಕೊಡಿ. ಈ ಬೆಂಗಳೂರಲ್ಲೇ ಒಂದು ಕೋಟಿ ಇಪ್ಪತ್ತು ಲಕ್ಷ ವಾಹನಗಳಿವೆ. ಇಪ್ಪತ್ತೆರಡು ಲಕ್ಷ ಕೋಟಿಯನ್ನು ಕೇಂದ್ರ ಸರ್ಕಾರ ಪೆಟ್ರೋಲಿಯಂ ಉತ್ಪನ್ನಗಳಿಗೆ ಬಳಕೆ ಮಾಡ್ತಾಯಿದೆ. ಅದೆಲ್ಲ ಬರ್ನಾಗಿ ಏನು ಮಾಡ್ತದೆ, ಹೊಗೆಯಾಗಿ ಉತ್ಪತ್ತಿಯಾಗಿ ನಮ್ಮ ಆಯಸ್ಸು ದಿನೇ ದಿನೇ ಕಡಿಮೆ ಆಗ್ತಾಯಿದೆ. ಅದಕ್ಕೇನು ಮಾಡಬೇಕು, ಸಾರ್ವಜನಿಕ ಸಾರಿಗೆ, B M T C, metro, auto, Ola ಊಬರ್ಗಳನ್ನು ಬಳಸಿದ್ರೆ ಬೆಂಗಳೂರಲ್ಲಿರೋರು ಬದುಕ್ತೀರಿ. ಇದೇ ರೀತಿ ಬೆಂಗಳೂರು ಬೆಳವಣಿಗೆ ಆದರೆ ಮೊದಲು ಹೊಗೆ ಹಾಕ್ಸ್ಕೊ ಹೋಗೋರೆ ಬೆಂಗಳೂರಿನವರು, ನಂತರ ಜಿಲ್ಲೆ ಮಾಡ್ತೋರು, ತಾಲೂಕು ಮಾಡ್ತೋರು ಹೊಗೆ ಹಾಕ್ಸ್ಕೊ ಹೋಯ್ತೀರಿ.
ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳ ಭವಿಷ್ಯಕ್ಕೆ ನಾವು ಒಳ್ಳೆಯ ವಾತಾವರಣವನ್ನು ಬಿಟ್ಟು ಹೋಗಬೇಕಾದ್ದು ನಮ್ಮ ಕರ್ತವ್ಯ. ಅದು ಮಾಡ್ಬಿಟ್ಟು ನಾವು ಹಗಲು ದರೋಡೆ ಮಾಡಿ, ಹಗಲು ರಾತ್ರಿ ಅಂದೇ ದುಡಿದು ಲಕ್ಷಾಂತರ ರೂಪಾಯಿ ಬ್ಯಾಲೆನ್ಸು, ಕೋಟ್ಯಾಂತರ ರೂಪಾಯಿ ಬ್ಯಾಂಕ್ ಬ್ಯಾಲೆನ್ಸ್ ಮಾಡಿಬಿಟ್ಟು, ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಮಾಡ್ಬಿಟ್ಟು ನಮ್ಮ ಮಕ್ಳಿಗೆ ಹೋದರೆ ಅದು ತಿನ್ನೋಕೆ ಅವರೇ ಇಲ್ಲದೆ ಬರ್ಬಾರ್ದು ರೋಗ ಬಂದು ಸತ್ತರೆ ಯಾರು ಹೊಣೆ? ಹಿಂದೆ B P sugar, heart attack, ಊರಲ್ಲಿ ಯಾರೋ ಶ್ರೀಮಂತನಿಗೆ ಏನು ಕೆಲಸ ಮಾಡದೆ ಒತ್ತರಂಟೆ ಎದ್ದು ಬಿಳಿ ಶರ್ಟು ಪಂಚೆ ಹಾಕ್ಕೊಂಡು ಸಿಟಿಗೆ ಒಡ್ಡಾಡ್ಕೊ ಇದ್ನಲ್ಲ ದೊಡ್ಡ ಮನುಷ್ಯ, ಒಂದು ನೂರು ನೂರಿಪ್ಪತ್ತು ಕೆ ಜಿ ಬರೋನು ಅಂಥವ್ನು ಬತ್ತಿತ್ತು. ಇವತ್ತು ಆಡು ಹೈಕ್ಳಿಗೆ ಬಿ ಪಿ ಶುಗರು ಕುಂತುತ್ತವೆ, ಹೃದಯಾಘಾತ ಸಾಲ ಮಕ್ಕಳಿಗೆ ಬರ್ತದೆ. ಕಾರಣ ನಾವೇ ಹೊರ್ತು ಪ್ರಕೃತಿ ಅಲ್ಲ. ಪ್ರಕೃತಿಗೆ ನಾವೇನು ನೀಡ್ತೀವಿ ಅದು ವಾಪಸ್ ನಮಗೆ ನೀಡ್ತದೆ. ನಾವು ಪ್ರಕೃತಿಗೆ ಒಳ್ಳೇದು ಮಾಡಿದ್ರೆ ಆ ಪ್ರಕೃತಿ ನಮಗೂ ಒಳ್ಳೇದು ಮಾಡ್ತದೆ. ನಾವು ಮಾಡಬಾರ್ದು ಮಾಡಿದ್ರೆ ಅದು ವಾಪಸ್ಸು ನಮಗೆ ಮಾಡಬಾರ್ದು ಮಾಡ್ತದೆ. ಹಾಗಾಗಿ ದಯವಿಟ್ಟು ಇನ್ನಾದರೂ ಎಚ್ಚೆತ್ಕೊಳ್ಳಿ. ಅದು ಬಿಟ್ಬಿಟ್ಟು ನೀವು ಹಗಲು ರಾತ್ರಿ ದುಡಿದು ಏನೋ ಆಗ್ಬಿಡ್ತಾನೆ ನನ್ನ ಮಗ ಮಗಳು ಅಂದ್ಕೊಂಡು ನೀವು ದುಡಿದ್ರೆ ಏನೂ ಆಗೋದಿಲ್ಲ ಲಾಸ್ಟ್ಗೆ. ನೀವು ಸಾಯಕ್ಕೆ ಮೊದಲೇ ನಿಮ್ಮ ಮಕ್ಕಳು ಮೊಮ್ಮಕ್ಕಳೇ ನಿಮ್ಮ ಕಣ್ಣೆದುರಿಗೆ ಸತ್ತೋಯ್ತಾರೆ. ಯಾಕೆಂದರೆ ಜನರೇಷನ್ ಬೆಳೀತಾ ಬೆಳೀತಾ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಯ್ತದೆ. ಯಾವ್ದಾದ್ರು ರೋಗ ಬಂದರೆ ತಡ್ಕೊಳ್ಳುವಂಥ ಕೆಪಾಸಿಟಿ ಇರುವುದಿಲ್ಲ ಇವತ್ತಿನ ಮಕ್ಕಳಿಗೆ. ಸೂಕ್ಷ್ಮವಾಗಿ ಬೆಳೆದಿರ್ತಾರೆ. ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ನನ್ನ ಈ ಸಾಮಾಜಿಕ ಜಾಲತಾಣದ ವಿಡಿಯೋಗೆ ಪೂರ್ಣ ವಿರಾಮ ಮಾಡ್ತಾಯಿದ್ದೀನಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ವಂದನೆಗಳೊಂದಿಗೆ S P Mallesh, Channapatna taluk, Sulleri ಗ್ರಾಮ. ವಂದನೆಗಳು.